My heart I give to you, Lord. You're much more than anything in this world. Nothing compares to you, Lord. You're the
ಆಕೆ ಒಂದು ಸಮಸ್ಯೆ ಉಳ್ಳವಳಾಗಿದ್ದಳು. ಆಕೆ ಅಂದರೆ ಒಬ್ಬ ಹೆಂಡತಿ. ಅದು ಯಾರೂ ತೀರಿಸಲಾರದ ಸಮಸ್ಯೆಯಾಗಿತ್ತು. ಯಾರಿಗೆ ಹೇಳಿಕೊಂಡರೂ ತೀರಿಸಲಾಗದ ಸಮಸ್ಯೆಯಾಗಿತ್ತು. ಆದರೆ ಅವಳು ಮಾಡಿದ್ದೇನೆಂದರೆ ನೇರವಾಗಿ ಹೋಗಿ ದೇವರಿಗೆ ಹೇಳಿಕೊಳ್ತಾಳೆ. ಯಾರಿಗೆ ಹೇಳಿಕೊಳ್ತಾಳೆ? ದೇವರೊಂದಿಗೆ ಹೇಳಿಕೊಳ್ತಾಳೆ. ಪ್ರಿಯ ಸಹೋದರ ಸಹೋದರಿ, ನಿಮ್ಮ ಜೀವಿತದಲ್ಲಿರುವ ಸಮಸ್ಯೆ ನಿಮ್ಮ ಅಕ್ಕಳಿಗೆ ಹೇಳುವುದಾದರೆ, ನಿಮ್ಮ ಅಮ್ಮಳಿಗೆ ಹೇಳುವುದಾದರೆ, ನಿಮ್ಮ ಅಣ್ಣನಿಗೆ ಹೇಳುವುದಾದರೆ, ನಿಮ್ಮ ಬಂಧುಗಳಿಗೆ ಹೇಳುವುದಾದರೆ, ನಿಮ್ಮ ಸ್ನೇಹಿತರಿಗೆ ಹೇಳುವುದಾದರೆ ನಿಮಗೆ ಸ್ವಲ್ಪ ಹಗುರ ಆಗಬಹುದೇ ಹೊರತು ಸಮಸ್ಯೆಗಳು ಮಾತ್ರ ತೀರೋದಿಲ್ಲ. ನಿಮ್ಮ ಸಮಸ್ಯೆ ತೀರಿಸಬಲ್ಲಾತನು ಈ ಲೋಕದಲ್ಲಿ ಯಾರಾದರೂ ಇರುವುದಾದರೆ ಯಾರಿಗೂ ಹೇಳಲಾರದಂತೆ, ಯಾರೇ ಆಗಲಿ ಒಂದು ವೇಳೆ ನಿಮ್ಮ ಸಮಸ್ಯೆ ತೀರಿಸುವ ಪ್ರಯತ್ನ ಮಾಡಿದ್ರೆ ಅನೇಕರಿಗೆ ಹೇಳ್ತಾರೆ, ಅವನು ನನ್ನ ಬಳಿಗೆ ಬಂದಿದ್ದ, ಕೈಯಲ್ಲಿ ನಯಾ ಪೈಸ ಇಲ್ಲದ ಸ್ಥಿತಿಯಲ್ಲಿ ನನ್ನ ಬಳಿಗೆ ಬಂದ, ನಿಸ್ಸಹಾಯ ಸ್ಥಿತಿಯಲ್ಲಿ ಬಂದಿದ್ದ, ನಾನೇ ಏನೋ ಸಹಾಯ ಮಾಡಿ ಕಳಿಸಿದೆ ಎಂದು ಅನೇಕರಿಗೆ ಹೇಳ್ತಾರೆ ಮಾಡಿದ ಸಹಾಯವನ್ನು. ಆದರೆ ನಮ್ಮ ಕರ್ತನು ಎಷ್ಟು ಒಳ್ಳೆಯವರಾಗಿದ್ದಾರೆ ಗೊತ್ತಾ? ನಿಮ್ಮ ಜೀವಿತದಲ್ಲಿ ಕಷ್ಟ ಬರುವಾಗ, ನಿರಾಶೆ ನಿರುತ್ಸಾಹದಲ್ಲಿ ನೀವು ಕೊರಗುತ್ತಾ ಇರುವಾಗ, ಆತನನ್ನು ನೀವು ಆಶ್ರಯಿಸುವಾಗ ನಿಮಗಿರುವ ಕಷ್ಟ ಯಾರೊಬ್ಬರಿಗೂ ಹೇಳಲಾರದೆ ಆತನು ತೀರಿಸುತ್ತಾನೆ. ಹೇಗೆ? ಕಾನಾ ಎನ್ನುವಂತಹ ಊರಲ್ಲಿ ಒಂದು ವಿವಾಹ ಜರುಗಿತು. ಆ ವಿವಾಹದಲ್ಲಿ ಸಡನ್ನಾಗಿ ಮಧ್ಯದಲ್ಲಿ ದ್ರಾಕ್ಷರಸ ಮುಗಿದು ಹೋಯಿತು. ಆ ವಿಷಯ ಯೇಸುವಿನ ತಾಯಿಯಾದ ಮರಿಯಳು ಬಂದು ಯೇಸುವಿಗೆ ತಿಳಿಸ್ತಾಳೆ. ಆ ವಿವಾಹ ಏರ್ಪಡಿಸಿರುವ ಯಜಮಾನನಿಗೂ ಕೂಡ ಗೊತ್ತಿಲ್ಲ ಪ್ರಿಯರೇ ಆ ಸಮಸ್ಯೆ.
ದ್ರಾಕ್ಷರಸ ಮುಗ್ದೋಗಿರುವ ಸಮಸ್ಯೆ. ಮದುವೆಯಲ್ಲಿ ಏನಾದರೂ ಕಡಿಮೆ ಬಂತು ಅಂದ್ಕೊಳ್ಳಿ, ಊರಿಗೆಲ್ಲ ಗೊತ್ತಾಗುತ್ತೆ. ಬಂಧುಗಳೇನಾದರೂ ಸುಮ್ಮನೆ ಇರ್ತಾರ? ಮದುವೆ ಅಂತೂ ಘನವಾಗಿ ಮಾಡ್ದ, ಆದರೆ ಊಟ ಮಾತ್ರ ಸರಿಯಾಗಿರಲಿಲ್ಲ ಎಂದು ಮಾತಾಡಿಕೊಳ್ತಾರೆ. ಕೊನೆಗೊಂದು ಪೀಸ್ ಕೂಡ ಉಳಿಯಲಿಲ್ಲ ಅನ್ನುತ್ತಾರೆ. ಸೊ ಮದುವೆಯಲ್ಲಿ ಯಾವುದಾದರೂ ಅನಾರ್ಥ ಏನಾದರೂ ಜರುಗುವುದಾದರೆ ಎಲ್ಲರೂ ಕೂಡ ಮಾತಾಡಿಕೊಳ್ತಾರೆ, ಗೇಲಿಂದ ಮಾತಾಡ್ತಾರೆ, ಕೀಳಾಗಿ ನೋಡ್ತಾರೆ. ಆ ದಿನ ಜರುಗಿದೇನು ಗೊತ್ತಾ? ಮದುವೆಯಲ್ಲಿ ತಲೆ ಎತ್ತಿರುವ ಸಮಸ್ಯೆ ಯೇಸುವಿಗೆ ಹೇಳಿದರೆ ಮೂರನೇ ಕಣ್ಣಿಗೆ ಗೊತ್ತಾಗಲಾರದ ಹಾಗೆಯೇ ಆ ಸಮಸ್ಯೆಯನ್ನು ನಮ್ಮ ದೇವರೇನ್ ಮಾಡಿದ್ರು? ಪರಿಷ್ಕಾರ ಮಾಡಿ ಆ ಕುಟುಂಬವನ್ನು ಕಾಪಾಡುತ್ತಾರೆ, ಆ ಕುಟುಂಬ ಗೌರವವನ್ನು ಕಾಪಾಡುತ್ತಾರೆ, ಆ ವಿವಾಹ ಭದ್ರಪಡಿಸುತ್ತಾರೆ. ಸಹೋದರಿಯರೇ ಕೇಳ್ತಿದ್ದೀರಾ? ಸಹೋದರ ಕೇಳ್ತಿದ್ದೀರಾ? ನಿಮ್ಮ ಸಮಸ್ಯೆಯ ಬಗ್ಗೆ ಲೋಕಕ್ಕೆ ಹೇಳುವುದಾದರೆ ಲೋಕ ಊರಿಗೆಲ್ಲ ಡೊಂಗರು ಸಾರುತ್ತೆ. ನಿಮ್ಮ ಸಮಸ್ಯೆ ಏನಾದರೂ ನನ್ನ ಕರ್ತನಿಗೆ ಹೇಳಿಕೊಳ್ಳುವುದಾದರೆ ಮೂರನೇ ಕಣ್ಣಿಗೆ ಗೊತ್ತಾಗಲಾರದೆ ಆ ಸಮಸ್ಯೆ ಪರಿಷ್ಕರಿಸುತ್ತಾರೆ ಎಂಬ ಈ ವಿಷಯ ಮರೆಯಬೇಡಿರಿ. ಆಗ ನೀವು ಹೇಳುವುದೇನೆಂದರೆ, ಬ್ರದರ್, ನಾನು ಕೂಡ ನನ್ನ ಸಮಸ್ಯೆ ಕರ್ತನಿಗೆ ಹೇಳುತ್ತಿದ್ದೇನೆ, ಮತ್ತೇನಾಯ್ತು? ಅದೇನೋ ಪ್ರಾರ್ಥನೆ ಮಾಡ್ತಿದ್ದೇನೆ, ಪ್ರಾರ್ಥನೆ ಮಾಡೋದೇ ಇರೋದೇನು? ಉಪವಾಸವಿರುತ್ತಿದ್ದೇನೆ, ಉಪವಾಸವಿರದೇ ಇರೋದೇನು? ಆದಾಗ್ಯೂ ನನ್ನ ಸಮಸ್ಯೆಗೆ ಉತ್ತರ ಬರ್ತಿಲ್ಲ. ಹಾಗಾದರೆ ಯಾಕೆ ಬರ್ತಿಲ್ಲ ಅನ್ನೋದಾದ್ರೆ ಕೇಳ್ರಿ. ಹನ್ನಳು ಕೂಡ ಪ್ರಾರ್ಥಿಸಿದಳು, ದೇವರ ಆಲಯಕ್ಕೆ ಹೋಗ್ತಾ ಇದ್ದಳು. ಬನ್ನಿ ಓದೋಣ. ಮೊದಲನೇ ಸಾಮುವೇಲ ಮೊದಲನೇ ಅಧ್ಯಾಯ ಆರನೇ ವಚನ. ಯೆಹೋವನು ಆಕೆಗೆ ಸಂತಾನವಿಲ್ಲದಂತೆ ಮಾಡಿರುವ ಕಾರಣಕ್ಕಾಗಿ ಆಕೆಯ ಸೌತಿಯು ಆಕೆಯನ್ನು ಕೆಣಕಿ ನೋಯಿಸುತ್ತಾ ಇದ್ದಳು. ಎಲ್ಕಾನನು ಹಾಗೆಯೇ ಪ್ರತಿ ವರ್ಷವೂ ಆ ರೀತಿ ಮಾಡುತ್ತಿರುವಾಗ ಹನ್ನಳು ಯೆಹೋವನ ಮಂದಿರಕ್ಕೆ ಹೋಗುವಾಗೆಲ್ಲ ಅದು ಅವಳಿಗೆ ಕೋಪವನ್ನು ಹುಟ್ಟಿಸಿತು. ಯೆಹೋವನ ಆಲಯಕ್ಕೆ ಹೋಗುವಾಗೆಲ್ಲ. ಅಮ್ಮ ಸಹೋದರಿಯರೇ, ನಿಮಗೆ ಗೊತ್ತಾ, ನಿಮ್ಮ ಗಂಡನಿಗೆ ಸೋಮವಾರದಿಂದ ಶನಿವಾರದವರೆಗೂ ದೆವ್ವ ಹಿಡಿಯಲ್ಲ. ಭಾನುವಾರ ನೀವು ಸಭೆಗೆ ಹೋಗಿ ನೋಡಿ, ನೀವು ಸಭೆಯಿಂದ ಬರೋಷ್ಟೊತ್ತಿಗೆ ದೆವ್ವ ಹಿಡಿದಿರುತ್ತೆ. ಎಲ್ಲರಿಗೂ ಹಾಗಿಲ್ಲದಿದ್ರೂ ಕೂಡ ಕೆಲವರಿಗೆ, ಕೆಲವೊಂದು ಗಂಡಂದರಿಗೆ ಯಾವತ್ತೂ ಕೋಪ ಬರಲ್ಲ, ಆದರೆ ನೀವು ಪ್ರಾರ್ಥನೆಗೆ ಹೋದಾಗ ಬರುತ್ತೆ. ಕೆಲವೊಂದು ಜನ ಹೆಂಡತಿಯರಿಗೆ ಯಾವತ್ತೂ ಕೋಪ ಬರಲ್ಲ, ಆದರೆ ಗಂಡಾಗಿ ನೀವು ಸೇವೆಗೆ ಹೋಗಿ ಬಂದು ನೋಡಿ, ಹೆಂಡತಿ ಸಿಟ್ಟಾಗ್ತಾಳೆ. ಇದು ಸಹಜ, ಇದು ಸಾಧಾರಣ, ಬೈಬಲ್ನಲ್ಲಿಯೂ ಕೂಡ ಇದೆ. ಹನ್ನ ಪ್ರಾರ್ಥನೆ ಮಾಡಿ ಬಂದ್ರೆ ಸಾಕು, ಪೆನಿನ್ನಳಿಗೆ ದೆವ್ವ ಹಿಡಿಯುತ್ತಾ ಇತ್ತು. ಬಹಳ ಕಾಡಿಸುತ್ತಾ ಇದ್ದಳು, ಕೆಣಕಿಸುತ್ತಾ ಇದ್ದಳು, ಬಹಳ ಜಗಳ ಮಾಡುತ್ತಿದ್ದಳು. ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಸಹೋದರರು ಹೇಳ್ತಾ ಇರ್ತಾರೆ, ಅಯ್ಯ ನಾನು ಸೇವೆಗೆ ಬಂದಿದ್ದೇನೋ ಇಲ್ಲವೋ ಮನೆಯಲ್ಲಿ ಜಗಳವಾಯಿತು, ಸಭೆಗೆ ಬಂದಿದ್ದೇನೋ ಇಲ್ಲವೋ ಮನೆಯಿಂದ ಫೋನ್ ಬಂತು, ನನ್ನ ಹೆಂಡತಿಯಿಂದ ಫೋನ್ ಬಂತು, ನಾನು ಸೇವೆಗೆ ಬಂದು ಸೇವೆಯಲ್ಲಿ ಪಾಲ್ಗೊಳ್ಳುತ್ತಿರುವಾಗ ನನ್ನ ಗಂಡನಿಂದ ಫೋನ್ ಬಂತು, ಬಾ ಬೇಗ ಮನೆಗೆ ಬಾ, ಫೋನ್ ಮಾಡಿ ಮನೆಗೆ ಬಾ ಅನ್ನುತ್ತಿದ್ದಾನೆ, ಏನೋ ಜಗಳಾಗಿದೆ ಮನೆಯಲ್ಲಿ. ಇವೆಲ್ಲವೂ ಕೂಡ ಸಾಧಾರಣವೇ, ಸಹಜವೇ.
ಹನ್ನಳ ಜೀವಿತದಲ್ಲಿ ಕೂಡ ಅದು ಜರುಗಿತು. ಆದರೆ ದಯವಿಟ್ಟು ಕೇಳ್ರಿ, ಎಷ್ಟೇ ಮನೆಯಲ್ಲಿ ಜಗಳ ಜರುಗುತ್ತಾ ಇದ್ರು, ಎಷ್ಟೇ ಮನೆಯಲ್ಲಿ ನರಕ ಅನುಭವಿಸುತ್ತಿದ್ದರು, ಅವಳು ಮಾತ್ರ ದೇವರ ಆಲಯಕ್ಕೆ ಹೋಗುವುದನ್ನು ಬಿಡಲಿಲ್ಲ. ದಯವಿಟ್ಟು ದೇವರ ಸನ್ನಿಧಿಯನ್ನು ನಿರ್ಲಕ್ಷ್ಯ ಮಾಡಬೇಡಿರಿ. ಎಷ್ಟೇ ಕಷ್ಟ ಬಂದರೂ, ಸಮಸ್ಯೆ ಎಷ್ಟೇ ಇದ್ದರೂ ದೇವರ ಸನ್ನಿಧಿಯನ್ನು ಮಾತ್ರ ನಿರ್ಲಕ್ಷ್ಯ ಮಾಡಬೇಡಿರಿ. ಸಾಧಾರಣವಾಗಿ ಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ಸೋಲುಗಳು ಎದುರಾದಾಗ, ಆರ್ಥಿಕ ತೊಂದರೆಗಳು ಬಂದಾಗ, ತನಗಿರುವುದನ್ನು ಕಳೆದುಕೊಂಡಾಗ ಮನುಷ್ಯ ಏನ್ಮಾಡುತ್ತಾನೆ ಗೊತ್ತಾ? ಅದರಿಂದ ಹೊರಬರುವುದಕ್ಕಾಗಿ, ಆ ಬಾಧೆ ತಾಳಿಕೊಳ್ಳುವುದಕ್ಕಾಗಿ ಕೆಲವರು ಸಾರಾಯಿಯ ಅಂಗಡಿಯನ್ನು ಆಶ್ರಯಿಸುತ್ತಾರೆ. ಕೆಲವರು ಬ್ರ್ಯಾಂಡಿ ಶಾಪ್ಗೆ ಹೋಗ್ತಾರೆ, ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗ್ತಾರೆ. ಆ ಬಾಧೆಯಿಂದ ಹೊರಬರುವುದಕ್ಕಾಗಿ, ಉಪಶಮನ ಹೊಂದುವುದಕ್ಕಾಗಿ ಕೆಲವೊಂದು ಜನ ಡ್ರಗ್ಸ್ಗಳನ್ನು ಆಶ್ರಯಿಸುತ್ತಾರೆ. ಕೆಲವರು ವೇಶ್ಯರನ್ನು ಆಶ್ರಯಿಸುತ್ತಾರೆ. ಯಾಕ್ರಿ ಇಂಥ ಕೆಲಸ ಮಾಡ್ತೀರಿ ಅಂದರೆ ಟೆನ್ಷನ್ ಕಡಿಮೆ ಮಾಡಿಕೊಳ್ಳುವುದಕ್ಕಾಗಿ, ದುಃಖ ಕಡಿಮೆ ಮಾಡಿಕೊಳ್ಳುವುದಕ್ಕಾಗಿ. ನಿದ್ರೆ ಬರ್ತಿಲ್ಲ, ಏನು ಮಾಡ್ಬೇಕನ್ನುತ್ತೀರಿ, ಅದಕ್ಕೆ ಡ್ರಗ್ಸ್ ಬಳಸುತ್ತಿದ್ದೇನೆ ಅನ್ನುತ್ತಾರೆ, ಅದಕ್ಕೆ ಕುಡಿಯುತ್ತಿದ್ದೇನೆ ಅನ್ನುತ್ತಾರೆ, ಈ ಬಾಧೆ ತಾಳಲಿಕ್ಕಾಗ್ತಿಲ್ಲ ಅನ್ನುತ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಯೋಬ ತನ್ನ ಆಸ್ತಿಯನ್ನು ಕಳೆದುಕೊಂಡ, ತನ್ನ ಕೆಲಸಗಾರರನ್ನು ಕಳೆದುಕೊಂಡ, ತನ್ನ ಗಂಡು ಮಕ್ಕಳನ್ನು ಕಳೆದುಕೊಂಡ, ತನ್ನ ಹೆಣ್ಣು ಮಕ್ಕಳನ್ನು ಕೂಡ ಕಳೆದುಕೊಂಡ, ತನಗಿರುವ ಸಮಸ್ತವನ್ನು ಕಳೆದುಕೊಂಡ. ಬಲಗಡೆಯಿಂದ ಸಮಸ್ಯೆ ಬಂದವು, ಎಡಗಡೆಯಿಂದ ಸಮಸ್ಯೆ ಬಂದವು, ಮುಂದೆಯಿಂದ ಸಮಸ್ಯೆ ಬಂದವು, ಹಿಂದೆಯಿಂದ ಸಮಸ್ಯೆಗಳು ಬಂದವು. ಸುತ್ತಲೂ ಸಮಸ್ಯೆಗಳು ಅವನನ್ನು ಮುತ್ತಿಕೊಂಡವು. ಅಂತಹ ಸಮಯದಲ್ಲಿ ಯೋಬನು ನೆಮ್ಮದಿಗೋಸ್ಕರ, ಆದರಣೆಗೋಸ್ಕರ, ನಿರೀಕ್ಷೆಗೋಸ್ಕರ ಯಾರನ್ನು ಆಶ್ರಯಿಸಿದ ಗೊತ್ತಾ? ಹೇಳ್ರಿ, ಯಾರನ್ನು ಆಶ್ರಯಿಸಿದ ಎಂದು? ಜೀವವುಳ್ಳಂತಹ ದೇವರನ್ನೇ ಆಶ್ರಯಿಸಿದ. ಇಷ್ಟೊಂದು ಬಾಧೆಗಳು ಬಂದು ಅವನನ್ನು ಪೀಡಿಸುತ್ತಾ ಇದ್ದರೆ ಅವನಿಗೆ ದೊರಕಿದ ಒಂದೇ ಒಂದು ಆಧಾರವೇನೆಂದರೆ ಕರ್ತನಾದ ಯೇಸುಕ್ರಿಸ್ತನು. ನೇರವಾಗಿ ದೇವರ ಬಳಿಗೆ ಹೋಗಿ ದೇವರಿಗೆ ಅಡ್ಡಬಿದ್ದು, ಯೆಹೋವನೇ ಎಲ್ಲವನ್ನು ಕೊಟ್ಟನು, ಯೆಹೋವನೇ ಎಲ್ಲವನ್ನು ತೆಗೆದುಕೊಂಡನು, ಆತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಅಂದ. ಯಾರನ್ನು ಆಶ್ರಯಿಸಿದ ಹೇಳಿರಿ? ದೇವರನ್ನೇ ಆಶ್ರಯಿಸಿದ. ಸಹೋದರಿ ಕೇಳಿ, ಸಹೋದರ ಕೇಳ್ತಿದ್ದೀರಾ? ನಿಮ್ಮ ಜೀವಿತದಲ್ಲಿ ಕಷ್ಟಗಳು ಬಂದಾಗ, ತೀರದ ಸಮಸ್ಯೆಗಳು ಬಂದಾಗ, ತೊಲಗದ ಬಾಧೆ ನೀವು ಹೊಂದಿಕೊಂಡಾಗ ಆಶ್ರಯಿಸಬೇಕಾದದ್ದು ಸರಾಯಿ ಬಾಟಲ್ಗಳನ್ನಲ್ಲ, ಆಶ್ರಯಿಸಬೇಕಾದದ್ದು ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲ, ಆಶ್ರಯಿಸಬೇಕಾದದ್ದು ಮನುಷ್ಯರನ್ನಲ್ಲ, ಆಶ್ರಯಿಸಬೇಕಾದದ್ದು ನಿಮ್ಮನ್ನು ಅರ್ಥ ಮಾಡಿಕೊಂಡು ಆದರಿಸಬಲ್ಲಂತಹ, ಆದುಕೊಳ್ಳಬಲ್ಲಂತಹ ಆಪತ್ ಬಾಂಧವನಾದ ಆ ಕರ್ತನಾದ ಯೇಸು ಕ್ರಿಸ್ತನನ್ನು ಮಾತ್ರವೇ ನೀವು ಆಶ್ರಯಿಸಬೇಕು. ಆ ದಿನ ಹನ್ನ ಮನೆಯಲ್ಲಿ ಎಷ್ಟೇ ಜಗಳವಾದರೂ ಕೂಡ, ಮನೆಯಲ್ಲಿ ಎಷ್ಟೇ ನರಕಯಾತನೆ ಪೆನಿನ ಹುಟ್ಟಿಸಿದರೂ ಕೂಡ ದೇವರ ಸನ್ನಿಧಿ ಮಾತ್ರ ನಿರ್ಲಕ್ಷ್ಯ ಮಾಡಲಿಲ್ಲ, ಅಲ್ಲಿಗೆ ಹೋದಳು. ಆಗ ನೀವು ಅನ್ಬಹುದು, ಹೋಗ್ತಿದ್ದಾಳೆ ಬ್ರದರ್, ಹೋದರೂ ಕೂಡ ಏನನ್ನು ಹೊಂದಿಕೊಂಡಿದ್ದಾಳೆ?
ಪ್ರತಿ ಸಾರಿ ಆಲಯಕ್ಕೆ ಹೋಗ್ತಾಳೆ, ಪ್ರತಿ ಸಾರಿ ಹರಕೆ ಮಾಡಿಕೊಳ್ತಾಳೆ, ಪ್ರತಿ ಸಾರಿ ದೇವರಿಗೆ ಬೇಡಿಕೊಳ್ತಾಳೆ. ಆದರೆ ಏನು ಹೊಂದ್ಕೊಂಡಿದ್ದಾಳೆ? ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನನ್ನ ಜೀವಿತದಲ್ಲಿ ಏನು ಹೊಂದ್ಕೊಂಡೆ ಬ್ರದರ್? ಬರೀ ಕಷ್ಟಗಳಿವೆ, ಬರೀ ಬಾಧೆಗಳಿವೆ, ಬರೀ ವ್ಯಥೆಗಳಿವೆ, ವ್ಯಾಧಿಗಳಿವೆ, ಏನು ಹೊಂದ್ಕೊಂಡೆ ನಾನು ಅನ್ನುವುದಾದ್ರೆ ಕೇಳಿರಿ, ಪ್ರತಿ ಸಮಸ್ಯೆಗೆ ಪ್ರಾರಂಭ ಹೇಗಿದೆಯೋ ಹಾಗೆಯೇ ಒಂದು ಮುಕ್ತಾಯ ಕೂಡ ಇದೆ. ಆ ಒಂದು ದಿನ ಪ್ರತಿ ಸಾರಿ ಆಲಯಕ್ಕೆ ಬಂದಂತೆಯೇ ಬರುತ್ತಾಳೆ, ಪ್ರತಿ ಸಾರಿ ಪ್ರಾರ್ಥನೆ ಮಾಡಿದಂತೆಯೇ ಆ ದಿನ ಆಲಯದಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಆದರೆ ಹನ್ನಳಿಗೆ ಗೊತ್ತಿರಲಿಲ್ಲ ಆ ದಿನ ದೇವರು ಅವಳಿಗೆ ದರ್ಶಿಸುವಂತಹ ದಿನವಾಗಿದೆ ಎಂದು, ಅವಳ ಕಣ್ಣೀರನ್ನು ದೇವರು ಅಳಿಸಿ ಹಾಕ್ಲಿಕ್ಕಿದ್ದಾರೆಂದು, ಅವಳ ಜೀವಿತದಲ್ಲಿ ಅದ್ಭುತ ಜರುಗಿಸ್ಲಿಕ್ಕಿದ್ದಾರೆಂದು ಹನ್ನಳಿಗೆ ಗೊತ್ತಿರಲಿಲ್ಲ ಪ್ರಿಯರೇ. ಆ ದಿನ ಯಥಾಸ್ಥಿತಿಯಲ್ಲಿ ಬರ್ತಾಳೆ, ಯಾವತ್ತು ಬರುವಂತೆಯೇ ಆಲಯಕ್ಕೆ ಬರ್ತಾಳೆ, ಯಾವತ್ತು ಪ್ರಾರ್ಥನೆ ಮಾಡುವಂತೆಯೇ ಅವತ್ತು ಪ್ರಾರ್ಥಿಸುತ್ತಾಳೆ. ಅವಳ ಆ ಪ್ರಾರ್ಥನೆ ಒಬ್ಬ ಸೇವಕನು ನೋಡ್ತಾನೆ. ಆ ಸೇವಕನ ಹೆಸರೇ ಏಲಿ. ಮೊದಲು ಅಪಾರ್ಥ ಮಾಡಿಕೊಳ್ತಾನೆ, ನಂತರ ಅರ್ಥ ಮಾಡಿಕೊಳ್ಳುತ್ತಾನೆ. ಸೇವಕರೇ, ಈಗ ಜಾಗ್ರತೆಯಿಂದ ಕೇಳ್ರಿ. ಎಷ್ಟೋ ಸಾರಿ ಆ ಹನ್ನ ಆಲಯಕ್ಕೆ ಬಂದಿರ್ತಾಳೆ, ಎಷ್ಟೋ ಸಾರಿ ಅದೇ ಆಲಯದಲ್ಲಿ ಹನ್ನಳು ಪ್ರಾರ್ಥನೆ ಮಾಡಿರ್ತಾಳೆ. ಆದರೆ ಯಾವಾಗ ಅವಳು ಉತ್ತರ ಹೊಂದಿಕೊಂಡಳು ಗೊತ್ತಾ? ಸೇವಕನ ಬಾಯಿಯೊಳಗಡೆಯಿಂದ ಮಾತುಗಳು ಉಚ್ಚರಿಸಲಾದಾಗ ಆಕೆ ಉತ್ತರ ಹೊಂದಿಕೊಳ್ಳುತ್ತಾಳೆ. ಇದು ಬಹಳ ಅಮೂಲ್ಯವಾದ ವಿಷಯವಾಗಿದೆ. ಯಾವುದು ಆ ಮಾತೆಂದು ಓದುತ್ತೇನೆ ಕೇಳಿ. ಹದಿನಾರನೇ ವಚನ, ನಿನ್ನ ದಾಸಿಯಾದ ನನ್ನನ್ನು ಅಯೋಗ್ಯಳೆಂದು ನೆನೆಸಬೇಡ, ಈವರೆಗೆ ನನ್ನ ಹೆಚ್ಚಾದ ಚಿಂತನೆಯನ್ನು ವ್ಯಥೆಯನ್ನು ಅರಿಕೆ ಮಾಡಿಕೊಳ್ಳುತ್ತಿದ್ದೇನೆ. ಏನಂತೆ? ಅರಿಕೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಹೇಳಿದಳು. ಆಗ ಏಲಿಯು ಆಕೆಗೆ, ನೀನು ಸಮಾಧಾನದಿಂದ ಹೋಗು, ಇಸ್ರಾಯೇಲ್ ದೇವರಿಗೆ ನೀನು ಮಾಡಿಕೊಂಡಿರುವ ಮನವಿ ಆತನು ದಯಪಾಲಿಸುವನು, ಹೋಗು ಎಂದು ಆಕೆಗೆ ಹೇಳಿದನು. ಆ ದಿನ ದೇವರ ಸೇವಕನು ಹನ್ನಳಿಗೆ ಹೇಳುತ್ತಿದ್ದಾನೆ, ಮಗಳೇ ಹೋಗು, ನೀನು ಮಾಡಿದ ಪ್ರಾರ್ಥನೆಗೆ ದೇವರು ಉತ್ತರವನ್ನು ದಯಪಾಲಿಸುವನು, ಸಮಾಧಾನದಿಂದ ಹೋಗು. ಆ ದೇವರ ಸೇವಕನ ಮೇಲೆ ದೇವರು ತನ್ನ ಅಭಿಷೇಕವನ್ನಿಟ್ಟಿದ್ದಾರೆ. ಆ ದೇವರ ಸೇವಕನು ಮಾತಾಡುತ್ತಿರುವಾಗ ದೇವರು ಆ ಮಾತನ್ನು ನೆರವೇರಿಸುತ್ತಾರೆ. ಉದಾಹರಣೆಗೆ ಎಲೀಷನ ಕುರಿತು ಓದುತ್ತೇವೆ, ನೋಡೋಣ ಬನ್ನಿ. ಎರಡನೇ ಅರಸುಗಳು ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನ. ಎಲೀಷ, ನಾವು ಯಾವ ಉಪಕಾರವನ್ನು ಮಾಡಬಹುದು ಎಂದು ಕೇಳಲು ಗೆಹೆಜಿ ಆಕೆಗೆ ಮಗನೂ ಇಲ್ಲ ಮತ್ತು ಆಕೆಯ ಗಂಡನು ಮುದುಕನಾಗಿದ್ದಾನೆ ಅಂದನು. ಇದನ್ನು ಕೇಳಿ ಎಲೀಷನು ಆ ಸ್ತ್ರೀಯನ್ನು ಕರೆ ಎಂದು ಆಜ್ಞಾಪಿಸಲು ಅವನು ಆಕೆಯನ್ನು ಕರೆದನು.
ಆಕೆಯು ಬಂದು ಬಾಗಿಲಿನ ಹತ್ತಿರ ನಿಂತಾಗ ಎಲೀಷಾ ಆಕೆಗೆ, ನೀನು ಬರುವ ವರುಷ ಇದೇ ಕಾಲದಲ್ಲಿ ಒಬ್ಬ ಮಗನನ್ನು ಅಪ್ಪಿಕೊಂಡಿರುವಿ ಎಂದು ಹೇಳಿದನು. ಅಲ್ಲಿಯ ತನಕ ಆಕೆಯ ಜೀವಿತದಲ್ಲಿ ಮಕ್ಕಳಿರಲಿಲ್ಲ. ಆತ್ಮಿಕಳಲ್ಲವೋ? ಆತ್ಮಿಕಳೇ. ದೇವರಂದ್ರೆ ಪ್ರೀತಿ ಇಲ್ಲವೋ? ದೇವರನ್ನು ಪ್ರೀತಿಸಿದ್ದರಿಂದಲೇ ದೇವರ ಸೇವಕನನ್ನು ಪೋಷಿಸುತ್ತಾಳೆ, ದೇವರ ಸೇವೆಯನ್ನು ಪ್ರೋತ್ಸಾಹಿಸುತ್ತಾಳೆ. ಅಂತಹ ಸ್ತ್ರೀ ತನ್ನ ಜೀವಿತದಲ್ಲಿ ಮಕ್ಕಳಿಲ್ಲದೆ ಬಳಲುತ್ತಾ ಇರುವಾಗ ಆ ದಿನ ದೇವರ ಸೇವಕನ ಬಾಯಿಯ ಮಾತಿನ ಮೇರೆಗೆ ದೇವರು ಮುಂದಿನ ವರ್ಷವೇ ಆಕೆಯ ಮಡಿಲಿನಲ್ಲಿ ಒಬ್ಬ ಮಗನನ್ನಿಟ್ಟರು. ಸೇವಕರೇ, ನಿಮ್ಮ ಮಾತಿನಲ್ಲಿ ದೇವರ ಶಕ್ತಿ ಇದೆ. ಆ ವಿಷಯವನ್ನು, ಆ ವಾಸ್ತವವನ್ನು ನೀವು ಅರ್ಥ ಮಾಡಿಕೊಂಡ ಸೇವಕರಾಗಿರೋದಾದರೆ, ನಿಮ್ಮ ಮಾತಿನಲ್ಲಿರುವ ಶಕ್ತಿಯನ್ನು ನೀವು ಅರ್ಥ ಮಾಡಿಕೊಳ್ಳುವುದಾದರೆ ಎಷ್ಟು ಅದ್ಭುತವಾಗಿರುತ್ತೆ ನೋಡಿ. ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ಆದರೆ ನನ್ನಲ್ಲಿರುವುದನ್ನೇ ನಿನಗೆ ಕೊಡುತ್ತೇನೆ. ಯೇಸುವಿನ ನಾಮದಲ್ಲಿ ಎದ್ದೇಳು ಎಂದು ಹೇಳಿರುವ ಮಾತು ಯಾವುದು ಗೊತ್ತಾ? ರೇಮಾ, ದೇವರ ವಾಕ್ಯವಾಗಿದೆ. ಹೀಗೆ ಯಾವ ಸೇವಕನ ಬಾಯಿಯಲ್ಲಿ ದೇವರ ವಾಕ್ಯವಿರುತ್ತದೋ ಆ ಸೇವಕನು ನುಡಿದ ನುಡಿಗಳನ್ನು ದೇವರು ನೆರವೇರಿಸುತ್ತಾರೆ. ಆ ದಿನ ಏಲಿ, ಮಗಳೇ ನೀನು ಹೋಗು, ನೀನು ದೇವರಿಗೆ ಮನವಿ ಮಾಡಿಕೊಂಡದ್ದನ್ನು ಆತನು ನಿನಗೆ ಅನುಗ್ರಹಿಸಲಿ, ಹೋಗು ಮಗಳೇ ಅಂದಾಗ ಏನಾಯ್ತು ಗೊತ್ತಾ? ಮುಂದಿನ ವರ್ಷ ಅನ್ನೋಷ್ಟೊತ್ತಿಗೆ ಅವಳು ಒಂದು ಮುದ್ದಾದ ಮಗನನ್ನು ಜನ್ಮ ಕೊಡುತ್ತಾಳೆ. ಪ್ರತಿ ಸಾರಿ ಆಲಯಕ್ಕೆ ಬರ್ತಾಳೆ, ಪ್ರಾರ್ಥನೆ ಮಾಡುತ್ತಾಳೆ. ಆದರೆ ದೇವರು ಒಂದು ಸಮಯವನ್ನು ನಿರ್ಣಯಿಸಿಟ್ಟಿದ್ರು ಉತ್ತರಿಸುವುದಕ್ಕಾಗಿ. ಪ್ರತಿ ಸಾರಿ ಇಂತಹ ಸಂದೇಶ ನೀವು ಕೇಳ್ತಾ ಇದ್ದಿರಬಹುದು. ಆದರೆ ಯೇಸುಕ್ರಿಸ್ತನ ನಾಮ ಮಹಿಮೆಗೋಸ್ಕರವಾಗಿ ದೇವರ ಅಭಿಷಕ್ತ ಸೇವಕನಾಗಿ ನಾನು ನಿಮ್ಮೆಲ್ಲರಿಗೆ ಹೇಳ್ತಿದ್ದೇನೆ, ಮುಂದಿನ ವರುಷ ಇದೇ ಕಾಲದಲ್ಲಿ ಒಂದು ಮುದ್ದಾದ ಮಗುವನ್ನು ದೇವರು ನಿಮ್ಮ ಮಡಿಲಲ್ಲಿ ಇಡುವಂಥವರಾಗಿದ್ದಾರೆ. ಇದನ್ನು ನಂಬಿರಿ. ನಂಬುವುದಾದರೆ ದೇವರ ಮಹಿಮೆಯನ್ನು ನೀವು ಕಾಣುವಿರಿ. ಒಂದು ವೇಳೆ ಈ ದಿನ ನಮ್ಮ ಮಧ್ಯದಲ್ಲಿ ಮಕ್ಕಳಿಲ್ಲದೆ ಇರುವಂಥವ್ರು ಯಾರಾದರೂ ಇದ್ರೆ ಒಮ್ಮೆ ಎದ್ದು ನಿಂತುಕೊಳ್ತೀರಾ? ನೀವೆಲ್ಲಿದ್ದರೂ ಕೂಡ, ನಿಮ್ಮ ಮನೆಯಲ್ಲಿದ್ದರೂ ಕೂಡ, ಈ ಕಾರ್ಯಕ್ರಮ ವೀಕ್ಷಿಸುತ್ತಿದ್ರೂ ಕೂಡ ದಯವಿಟ್ಟು ಎದ್ದು ನಿಂತುಕೊಳ್ಳಿ. ಕೆಲವೊಂದು ಸಾವಿರಾರು ಜನರು ಈ ಸಮಯದಲ್ಲಿ ನಿಮಗಾಗಿ ಪ್ರಾರ್ಥಿಸುತ್ತಿದ್ದಾರೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಮಹತ್ ಕಾರ್ಯಗಳನ್ನು ಮಾಡುವುದು ನಿಮಗೆ ಹೊಸದೇನಲ್ಲ. ಅದ್ಭುತ ಮಾಡುವಂಥದ್ದು ದೇವರೇ ನಿಮಗೆ ಕಷ್ಟವೇನಲ್ಲ. ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಕೊಡಬಲ್ಲಂತಹ ಮಹಾದೇವರಾಗಿದ್ದೀರಿ. ಪೆನ್ನಿನ್ನಳಿಗೆ ಬಹಳಷ್ಟು ಜನ ಮಕ್ಕಳು ಹುಟ್ಟುತ್ತಾರೆ, ಆದರೆ ಅವರ ಅಡ್ರೆಸ್ಸೇ ಗೊತ್ತಿಲ್ಲ. ಆದರೆ ಹನ್ನಳು ಪ್ರಾರ್ಥನೆ ಮೂಲಕ ಹೊಂದಿಕೊಂಡಂತಹ ಸಮುವೇಲನು ಇವತ್ತಿಗೂ ಕೂಡ ದೇವರೇ ನಮ್ಮ ಜೀವಿತಕ್ಕೆ ಆಶೀರ್ವಾದಕರವಾಗಿಯೇ ಇದ್ದಾನೆ. ಈ ದಿನ ಪ್ರಾರ್ಥನೆಗಾಗಿ ಎದ್ದು ನಿಂತಿರುವ, ಈ ಕಾರ್ಯಕ್ರಮ ವೀಕ್ಷಿಸುವಾಗ ತಮ್ಮ ಮನೆಯಲ್ಲಿ ನಿಂತಿರುವ ಯಾರ್ಯಾರಿಗೆ ಮಕ್ಕಳಿಲ್ಲವೋ ಅದೇ ಬಾಧೆಯೊಂದಿಗೆ ಚಿಂತಿಸುತ್ತಾ ಇರುವ ಪ್ರತಿ ಸಹೋದರ ಸಹೋದರಿಗೆ ನಿಮ್ಮ ಅಭಿಷಕ್ತ ದಾಸನಾಗಿ ನುಡಿಯುತ್ತೇನೆ. ಮುಂದಿನ ವರ್ಷ ಈ ಕಾಲಕ್ಕೆಲ್ಲ ನಿಮ್ಮ ಮಡಿಲಲ್ಲಿ ದೇವರು ಮುದ್ದಾದ ಮಗುವನ್ನು ಅನುಗ್ರಹಿಸಲಿಕ್ಕಿದ್ದಾರೆ. ದೇವರೇ, ನಿನ್ನ ದಾಸನ ಮಾತುಗಳನ್ನು ನೀವೇ ದೃಢಪಡಿಸಿರೆಂದು ಈ ದಿನ ಪ್ರಾರ್ಥನೆಯಲ್ಲಿ ಐಕ್ಯಗೊಂಡಿರುವ ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ಲಾಲಿಸಿ ಬಂಜೆ ಎಂಬ ಮುದ್ರೆ ಸಹಿಸಲಾರದ ಪೀಡೆಗೊಳಗಾಗುತ್ತಿರುವ ನಮ್ಮ ತಮ್ಮ ತಂಗಿಯಂದಿರನ್ನು ಈ ದಿನ ದರ್ಶಿಸಿರಿ ಎಂದು, ನಿಮ್ಮ ನಾಮವೊಂದೇ ಮಹಿಮೆ ಪಡಿಸಿಕೊಳ್ಳಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಪ್ರಾರ್ಥನೆಯಲ್ಲಿ ನಿಂತಿರುವ ಸಹೋದರ ಸಹೋದರಿಯರೇ, ನಿಜವಾಗಲೂ ನೀವು ನಂಬುವುದೇ ಆದರೆ ಈ ದಿನವೇ ನಿಮ್ಮ ಮಗುವಿಗೆ ಹೆಸರಿಡಿರಿ. ಏನಿಡಬೇಕು? ಹೆಸರಿಡಿರಿ. ನನ್ನ ಎರಡನೇ ಮಗ ತಾಯಿ ಗರ್ಭದಲ್ಲಿದ್ದಾಗ ಆ ಮಗ ಹುಟ್ಟುವುದಕ್ಕಿಂತ ಮುಂಚೆಯೇ ನಾನು ಹೆಸರಿಟ್ಟೆ. ಡಾಕ್ಟರ್ ನನಗೆ ಮಾತಾಡುತ್ತಾ, ಆ ಬೇಬಿ ಬಹಳ ಆಕ್ಟಿವ್ ಆಗಿ ಗರ್ಭದಲ್ಲಿದೆ ಎಂದು ಹೇಳಿದರೆ ನಾನಂದೆ, ಹೌದು ಅವನು ಬಹಳ ಆಕ್ಟಿವ್ ಆಗಿದ್ದಾನೆ ಅಂದೆ. ಅವನು ಅಂದರೆ ಗಂಡ್ಮಗು ಅಂತ ನಿಮಗೆ ಹೇಗೆ ಗೊತ್ತು ಅಂದಾಗ ನನಗೆ ಗೊತ್ತು ಡಾಕ್ಟರೇ ಅಂದೆ. ಆಲ್ರೆಡಿ ಅವನಿಗೆ ಹೆಸರು ಕೂಡ ಇಟ್ಟಿದ್ದೇನೆ ಅಂದೆ. ಏನೆಂದು ಹೆಸರಿಟ್ಟಿದ್ದೀರಿ? ಸುಹಾಸ್ ಪ್ರಿನ್ಸ್ ಎಂದು ಹೆಸರಿಟ್ಟಿದ್ದೇನೆ ಅಂದೆ. ಅದೇ ಸರ್, ಹೇಗಿಟ್ಟಿದ್ದೀರಿ ನೀವು? ದೇವರು ನನಗೆ ತಿಳಿಸಿದ್ದಾರೆ ಅಂದೆ. ದೇವರು ನನಗೆ ಮಗನನ್ನು ಕೊಡ್ತೇನೆ ಎಂದು ಹೇಳಿದಾರಂದೆ. ಸಹೋದರಿ, ಈ ದಿನ ನಿಮ್ಮ ಹೃದಯದಲ್ಲಿ ಯಾವ ಪ್ರೇರಣೆ ಇದೆಯೋ ಆ ಪ್ರೇರಣೆಯ ಮೇರೆಗೆ ನಿಮ್ಮ ಬೈಬಲ್ನಲ್ಲಿ ನಿಮ್ಮ ಮಗುವಿನ ಹೆಸರು ಬರ್ಕೊಳ್ಳಿರಿ. ನನ್ನ ದೇವರು ಅದ್ಭುತ ಮಾಡಲಿಕ್ಕಿದ್ದಾರೆ ಎಂದು ನಂಬಿಕೆ ಇಡೀರಿ. ನಂಬುವವರು ಜೋರಾಗಿ ಚಪ್ಪಾಳೆ ತಟ್ಟುವೀರಾ? ದಯವಿಟ್ಟು ಕೂತುಕೊಳ್ಳಿರಿ. ದೇವರು ನಿಮ್ಮೆಲ್ಲರನ್ನು ಕನಿಕರಿಸಲಿ. ಆಕೆಯ ಸಮಸ್ಯೆ, ಆ ಸಮಸ್ಯೆ ಎಷ್ಟು ಅದ್ಭುತವಾಗಿ ತೀರಿಸಲ್ಪಟ್ಟಿತು ಗೊತ್ತಾ? ಸಮುವೇಲನು ಎಂಬ ಮಗನನ್ನು ದೇವರು ಆ ದಿನ ಅನುಗ್ರಹಿಸಿದರು. ಸಮುವೇಲನು ಯಾರು? ಒಬ್ಬ ಯಾಜಕನು. ಸಮುವೇಲನು ಯಾರು? ಒಬ್ಬ ನ್ಯಾಯಸ್ಥಾಪಕ. ಸಮುವೇಲನು ಯಾರು? ಒಬ್ಬ ಪ್ರವಾದಿಯಾಗಿದ್ದ. ಒಬ್ಬನೇ ಒಬ್ಬ ಇದ್ದ. ಆದರೆ ಒಂದು ಕಡೆ ಒಬ್ಬ ಪ್ರವಾದಿಯಾಗಿ, ಮತ್ತೊಂದು ಕಡೆ ಯಾಜಕನಾಗಿ, ಮತ್ತೊಂದು ಕಡೆ ನ್ಯಾಯಸ್ಥಾಪಕನಾಗಿ ಅದ್ಭುತವಾದ ಸೇವೆಯನ್ನು ಮಾಡಿದ. ಆಲಸ್ಯವಾಗಿತ್ತು, ಆದರೆ ಅದ್ಭುತವಾದದ್ದನ್ನೇ ಆ ದಿನ ದೇವರು ಅನುಗ್ರಹಿಸಿದರು. ಅದ್ಭುತವಾದ ಉತ್ತರವನ್ನೇ ಕೊಟ್ಟಿದ್ರು. ಈ ದಿನ ಈ ವಾಕ್ಯ ಕೇಳುವವರಲ್ಲಿ ಸೇವಕರಾಗಿರ್ಬೋದು, ಆತ್ಮಿಕರಾಗಿರ್ಬೋದು, ನಿಮ್ಮ ಜೀವಿತದಲ್ಲಿ ಯಾವುದಕ್ಕಾದರೂ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಆ ಪ್ರಾರ್ಥನೆಗೆ ಉತ್ತರ ಆಲಸ್ಯವಾಗ್ತಿದೆ ಎಂಬುದಾಗಿ ನೀವು ನಿರಾಶೆಗೊಳಗಾಗಿ ಚಿಂತಿಸುತ್ತಾ ಇದ್ದೀರಾ? ನಿಮಗೊಂದು ಶುಭವಾರ್ತೆ ಹೇಳಲು ಇಚ್ಛಿಸುತ್ತೇನೆ.
ದೇವರು ನಾವು ಮಾಡುವ ಪ್ರಾರ್ಥನೆಗೆ ಉತ್ತರ ತಕ್ಷಣವೇ ಕೊಡಲಾರದೆ ಆಲಸ್ಯ ಮಾಡುತ್ತಾ ಇರುವುದಾದರೆ ನೀವು ಆಶಿಸಿದ್ದಕ್ಕಿಂತಲೂ ಊಹಿಸಿದ್ದಕ್ಕಿಂತಲೂ ಅತ್ಯ ಅದ್ಭುತವಾದದ್ದನ್ನೇ ಅನುಗ್ರಹಿಸುವಾತನಾಗಿರುವುದರಿಂದಲೇ ಆಲಸ್ಯ ಮಾಡುತ್ತಿದ್ದಾರೆ ಎಂದು ಮರೆಯಬೇಡಿರಿ. ಅಬ್ರಹಾಮನಿಗೂ ಸಾರಳಿಗೂ ದೇವರು ಆಲಸ್ಯವಾಗಿಯೇ ಗರ್ಭಫಲವನ್ನು ಕೊಟ್ಟರು, ಆದರೆ ವಾಗ್ದಾನ ಪುತ್ರನನ್ನೇ ಕೊಟ್ಟರು ಎಂಬುದನ್ನು ಮರೆಯಬೇಡಿ. ಯಾಕೋಬನಿಗೂ ರಾಹೇಲಳಿಗೂ ಆಲಸ್ಯವಾಗಿಯೇ ದೇವರು ಗರ್ಭಫಲ ಕೊಟ್ಟಿದ್ರು, ಆದರೆ ಅದ್ಭುತನಾದ ಯೋಸೇಫನನ್ನು ಕೊಟ್ಟರೆಂದು ಮರೆಯಬೇಡಿ. ಮನೋಹ ಮನೋಹನ ಹೆಂಡತಿಗೆ ಆಲಸ್ಯವಾಗಿಯೇ ಗರ್ಭಫಲವನ್ನು ದೇವರು ಕೊಟ್ಟರು, ಆದರೆ ಬಹು ಬಲಿಷ್ಠನಾದ ಸಂಸೋನನನ್ನೇ ಕೊಟ್ಟರೆಂದು ಮರೆಯಬೇಡಿರಿ. ಎಲಿಜಬೆತ್, ಜಕರಿಯಾ ಎನ್ನುವವರು ವೃದ್ಧಾಪ್ಯಕ್ಕೆ ಬಂದರು, ಆಲಸ್ಯವಾಗಿಯೇ ದೇವರು ಅವರಿಗೂ ಗರ್ಭಫಲ ಕೊಟ್ಟಿದ್ರು, ಸ್ನಾನಿಕನಾದ ಯೋಹಾನನನ್ನೇ ಕೊಟ್ಟರೆಂದು ಮರೆಯಬೇಡಿರಿ. ಇಲ್ಲಿ ನಿಮಗೇನು ಅರ್ಥ ಆಗುತ್ತೆ? ದೇವರು ಯಾರಿಗೇ ಆಗಲಿ ಆಲಸ್ಯವಾಗಿ ಮಕ್ಕಳನ್ನು ಕೊಡುವುದಾದರೆ ಅದ್ಭುತವಾದ ಉತ್ತರವನ್ನೇ ಕೊಡ್ತಾರೆಂದು ಬೈಬಲ್ ದೃಢಪಡಿಸುತ್ತೆ. ಜಾಬ್ಗೋಸ್ಕರ ಎದುರು ನೋಡ್ತಾ ಇದ್ದೀರಾ? ಧೈರ್ಯದಿಂದಿರಿ, ಅದ್ಭುತವಾದ ಉತ್ತರ ದೇವರು ಕೊಡ್ಲಿಕ್ಕಿದ್ದಾರೆ. ವಿವಾಹ ಸಂಬಂಧಕ್ಕೋಸ್ಕರ ಎದುರು ನೋಡ್ತಾ ಇದ್ದೀರಾ? ತಮ್ಮ ತಂಗಿಯಂದಿರೇ, ಕೆಲವೊಂದು ಸಾರಿ ಕೆಲವರು ಬಂದು ಹೇಳ್ತಾ ಇರ್ತಾರೆ, ಅಯ್ಯ ಇಲ್ಲಿಯವರೆಗೂ ಏಳು ಸಂಬಂಧಗಳು ಬಂದು ನೋಡಿ ಹೋಗಿದ್ದಾರೆ, ಆದಾಗ್ಯೂ ಸೆಟ್ ಆಗಲಿಲ್ಲ, ಬಹಳ ಬಾಧೆ ಅನಿಸುತ್ತಿದೆ, ಸಂಬಂಧ ಬರ್ತೀವಿ ಹೋಗ್ತೀವಿ, ಆದರೆ ಸೆಟ್ ಮಾತ್ರ ಆಗ್ತಿಲ್ಲ. ಒಂದು ವೇಳೆ ಈ ವಾಕ್ಯ ಕೇಳುವವರಲ್ಲಿ ತಂಗಿಯಂದಿರೇ, ಅಂತಹ ಪರಿಸ್ಥಿತಿ ನೀವು ಹಾದು ಹೋಗುತ್ತಿರುವುದಾದರೆ ಕಾರಣ ಹೇಳೋನುತ್ತೀರಾ? ಏಳು ಸಂಬಂಧ ಆಗಿರ್ಬೋದು, ಐದು ಸಂಬಂಧ ಆಗಿರ್ಬೋದು, ಹತ್ತು ಸಂಬಂಧ ಆಗಿರ್ಬೋದು, ಯಾಕೆ ಸೆಟ್ ಆಗ್ಲಿಲ್ಲ ಗೊತ್ತಾ? ಸೆಟ್ ಆಗಕೂಡದು. ಯಾಕೆಂದರೆ ಅವು ದೇವರು ಕಳಿಸಿರುವ ಸಂಬಂಧಗಳು ಇಲ್ಲದೇ ಇರುವುದರಿಂದ ದೇವರು ತಾನು ಏರ್ಪಡಿಸಿರುವ ಸಂಬಂಧವನ್ನೇ ಶೀಘ್ರದಲ್ಲಿಯೇ ಕಳಿಸಲಿಕ್ಕಿದ್ದಾರೆ. ಆ ಸಂಬಂಧವೇ ನಿಮ್ಮ ಜೀವಿತಕ್ಕೆ ಆಶೀರ್ವಾದವಾಗಿರುತ್ತೆ. ಅದು ಬರುವವರೆಗೂ ನಿರಾಶರಾಗಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಗಮನ ಕೊಟ್ಟು ಕೇಳಿರಿ. ಈಗ ತಾನೇ ಹೇಳಿದೇನಲ್ಲವೇ, ಆಲಸ್ಯ ಅಮೃತವಾದ ವಿಷ ಎಂದು ಲೋಕ ಹೇಳುತ್ತೆ. ಆದರೆ ನಮ್ಮ ದೇವರ ವಿಷಯದಲ್ಲಿ ಆಲಸ್ಯ ವಿಷವನ್ನು ಕೂಡ ಅಮೃತವನ್ನಾಗಿ ಮಾರ್ಪಡಿಸಬಲ್ಲ ಮಹಾದೊಡ್ಡ ದೇವರು ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸುಕ್ರಿಸ್ತನಾಗಿದ್ದಾರೆ. ಮಾರವನ್ನು ಮಧುರವನ್ನಾಗಿ ಮಾರ್ಪಡಿಸುವ ದೇವರು ನಮ್ಮ ದೇವರು. ಚಿಂತಿಸಬೇಡಿ, ನಿರುತ್ಸಾಹರಾಗಬೇಡಿರಿ, ದೇವರಿಂದ ದೂರವಾಗಬೇಡಿರಿ. ನಿಮಗೆ ಬರಬೇಕಾದ ಉತ್ತರ ಆಲಸ್ಯವಾಗುತ್ತಿದೆ ಎಂದು ದೇವರ ಮೇಲೆ ಬೇಸರಗೊಳ್ಳಬೇಡಿರಿ. ವಾಸ್ತವದಲ್ಲಿ ನಮಗೆ ಬೇಕಾದದ್ದು ದೇವರು ಕೊಡುವ ವರವಲ್ಲ, ನಮಗೆ ಬೇಕಾದದ್ದು ದೇವರೇ. ಆ ದೇವರೇ ನಿಮ್ಮ ಸಂಗಡ ಇರುವುದಾದರೆ ನಿಮ್ಮ ಜೀವಿತದಲ್ಲಿ ಎಷ್ಟೇ ಕಷ್ಟ ನೀವು ಹಾದು ಹೋದರೂ, ಎಷ್ಟೇ ನಷ್ಟ ಅನುಭವಿಸಿದರೂ ಒಂದು ಸಮಯ ಬರಲಿಕ್ಕಿದೆ.
ನಿಮ್ಮ ಸುತ್ತಲಿರುವಂಥವರು ಊಹಿಸಿದ್ದಕ್ಕಿಂತಲೂ ಯೋಚಿಸಿದ್ದಕ್ಕಿಂತಲೂ ನಿಮ್ಮನ್ನು ಉನ್ನತವಾದ ಸ್ಥಿತಿಗೆ ನನ್ನ ದೇವರು ಕರೆದೊಯ್ಯುವ ದಿನವೂ ಬರಲಿಕ್ಕಿದೆ. ಯೋಸೇಫನ ಜೀವಿತದಲ್ಲಿ ಅದನ್ನೇ ನೋಡ್ತೇವೆ ನಾವು. ದಾವೀದನ ಜೀವಿತದಲ್ಲಿ ಅದನ್ನೇ ನೋಡ್ತೇವೆ ನಾವು. ದಾನಿಯೇಲನ ಜೀವಿತದಲ್ಲಿ ಅದನ್ನೇ ನೋಡ್ತೇವೆ ನಾವು. ದೇವರನ್ನು ನಂಬಿರುವ ಪ್ರತಿಯೊಬ್ಬರ ಜೀವಿತದಲ್ಲಿ ಅದನ್ನೇ ನೋಡ್ತೇವೆ. ಆಲಸ್ಯವಾಗುತ್ತಿರುವುದರಿಂದ ನಿರಾಶರಾಗಬೇಡಿರಿ. ಒಳ್ಳೆ ದಿನಗಳು ಬರಲಿಕ್ಕಿವೆ. ಆ ಒಳ್ಳೆ ದಿನಗಳು ಬರುವವರೆಗೂ ನಿಮ್ಮ ನಂಬಿಕೆ ದೃಢವಾಗಿ ಹಿಡಿದುಕೊಳ್ಳಿರಿ ಎಂದು ಮನವಿ ಮಾಡಿಕೊಳ್ತೇನೆ. ಒಬ್ಬ ಬಡ ತಾಯಿದಳು. ಒಂದು ದ್ರಾಕ್ಷೆಯ ತೋಟದ ಹತ್ತಿರದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಳು. ಆ ತೋಟ ನೋಡ್ತಾ ಇದ್ದರೆ ಅವಳ ಬಾಯಲ್ಲಿ ನೀರು ಬರ್ತಾ ಇತ್ತು. ಕಾರಣವೇನೆಂದರೆ ಅದರ ತುಂಬ ದ್ರಾಕ್ಷೆಯ ಫಲಗಳಿದುವು. ಬಹಳ ಹಸಿವೆಯಲ್ಲಿದ್ದಳು. ಕಣ್ಮುಂದೇನೋ ದ್ರಾಕ್ಷೆ ತುಂಬಿಕೊಂಡಿರುವ ದ್ರಾಕ್ಷೆ ತೋಟ ಕಾಣಿಸುತ್ತಿದೆ. ಆ ಗೇಟ್ ಹತ್ರ ನಿಂತು ಹಾಗೆಯೇ ನೋಡ್ತಾ ಇದ್ದಳು. ಅಷ್ಟರಲ್ಲಿಯೇ ಒಳಗಡೆ ಇರುವ ತೋಟಗಾರನು ಇಲ್ಲವೇ ಯಜಮಾನನು, ಏನಮ್ಮ ಏನ್ ನೋಡ್ತಾ ಇದ್ದೀಯೆಂದು ಕೇಳ್ದ. ಅಯ್ಯ, ಎಷ್ಟು ಸಮೃದ್ಧಿಯಾಗಿದೆ ನಿನ್ನ ದ್ರಾಕ್ಷೆ ತೋಟ. ಆ ಕಾಯಿಗಳನ್ನು ನೋಡುವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತೀವೆ, ತಿನ್ಬೇಕನಿಸುತ್ತಾ ಇದೆ ಅಯ್ಯ ಅಂದಳು. ನಿಜವಾಗ್ಲೂ ತಿನ್ಬೇಕನಿಸುತ್ತಿದೆಯಾ ಅಂದಾಗ, ಹೌದಯ್ಯ. ಹಾಗಾದ್ರೆ ಹೋಗಿ ಒಂದು ತಟ್ಟೆ ತಗೊಂಡ್ ಬಾ, ಆ ತಟ್ಟೆ ತುಂಬ ನಿನಗೆ ದ್ರಾಕ್ಷೆ ಕೊಡ್ತೇನೆ, ಹೋಗಿ ತಟ್ಟೆ ತಂದುಕೊಂದ. ಆಗ ಆ ಸ್ತ್ರೀ ಓಡೋಡಿ ಓಡೋಡಿ ತನ್ನ ಮನೆಯಿಂದ ಒಂದು ತಟ್ಟೆಯನ್ನು ತರ್ತಾಳೆ, ಇಲ್ಲವೇ ಒಂದು ಬುಟ್ಟೆಯನ್ನು ತರ್ತಾಳೆ. ಆ ತೋಟದ ಯಜಮಾನನಿಗೆ ಕೊಡ್ತಾಳೆ. ಅಮ್ಮ, ಇಲ್ಲೇ ನಿಂತ್ಕೊ, ಬರ್ತೇನೆ ಎಂದು ಹೇಳಿ ಹೋದ. ಐದು ನಿಮಿಷ ಆದರೂ ಬರಲ್ಲ, ಹತ್ತು ನಿಮಿಷ ಆದರೂ ಬರಲ್ಲ, ಹದಿನೈದು ನಿಮಿಷ ಆದರೂ ಬರಲ್ಲ, ಅರ್ಧ ಗಂಟೆ ಆದರೂ ಬರಲ್ಲ. ಯಾವಾಗ ಆ ತೋಟದ ಯಜಮಾನನು ಬರಲಿಲ್ಲವೋ ಇವಳಿಗೆ ಅನುಮಾನ ಬಂತು. ಕಾದು ಎದುರು ನೋಡ್ತಾಳೆ, ಎದುರು ನೋಡ್ತಾಳೆ, ನೋಡ್ತಾಳೆ. ಅನುಮಾನ ನಿಜವಾಯಿತು. ಇರೋ ನಿಜಾಂಶವೇನೆಂದರೆ ಆ ತೋಟದ ಯಜಮಾನನಿಗೆ ಒಂದು ತಟ್ಟೆ ಬೇಕಾಗಿತ್ತು. ಆ ತಟ್ಟೆ ಹುಡುಕ್ತಾ ಇದ್ದ ಅವನಿಗೆ ಕಾಣಿಸಲಿಲ್ಲ. ಅಷ್ಟರಲ್ಲಿಯೇ ಈ ಸ್ತ್ರೀ ಕಾಣಿಸುತ್ತಾಳೆ. ಹಾಗಾಗಿ ಏನ್ ಹೇಳ್ತಾನೆ? ಅಮ್ಮ, ನೀನು ಹೋಗಿ ಒಂದು ತಟ್ಟೆ ತಾ, ಇಲ್ಲವೇ ಒಂದು ಬುಟ್ಟೆಯನ್ನು ತಾ, ಆ ಬುಟ್ಟೆ ತುಂಬ ನಿನಗೆ ಹಣ್ಣು ಕೊಡ್ತೇನೆಂದು ಹೇಳಿದಾನಲ್ಲವೇ? ಪಾಪ ನಂಬಿ ಆ ಸ್ತ್ರೀ ತಂದು ಒಂದು ಬುಟ್ಟೆ ಕೊಡ್ತಾಳೆ. ಎಷ್ಟು ಮೋಸಗಾರನು! ಒಂದು ಬುಟ್ಟೆ ಬೇಕಾಗಿರೋದಾದ್ರೆ ಈ ನಿಸ್ಸಹಾಯಕಳಾಗಿರುವ ನಾನೇ ಅವನಿಗೆ ಬೇಕಾಗಿದ್ದನೋ, ಅವನಿಗೆ ನಾನೇ ಸಿಕ್ಕಿದ್ದೇನೋ, ಎಂಥ ದುರ್ಮಾರ್ಗಿ ಇವನು ಎಂಬ ಒಂದು ನಿರ್ಧಾರಕ್ಕೆ ಬರ್ತಾಳೆ. ನನ್ನ ಬುಟ್ಟೆ ತೆಗೆದುಕೊಳ್ಳುವುದಕ್ಕಾಗಿ, ಮೋಸ ಮಾಡುವುದಕ್ಕಾಗಿ ನನಗೆ ದ್ರಾಕ್ಷೆ ಕೊಡ್ತೇನೆಂದು ಮೋಸ ಮಾಡಿದನಲ್ಲವೇ ದುರ್ಮಾರ್ಗಿ ಎಂದು ಮನಸ್ಸಿನೊಳಗೆ ಬೈಕೊಳ್ಳುತ್ತಾ ಬೈಕೊಳ್ಳುತ್ತಾ ಆ ಸ್ತ್ರೀ ಆ ತೋಟ ಬಿಟ್ಟು ಹೊರಟು ಹೋಗ್ತಾ ಇದ್ದಳು. ಹಾಗೆ ಅವಳು ಇನ್ನೇನು ಹೊರಟು ಹೋಗುತ್ತಿರುವಾಗ ಹಿಂದೆಯಿಂದ ಒಂದು ಸ್ವರ ಕೇಳಿಸಿತು, ಅಮ್ಮಾ, ಯಾಕೆ ಹೊರಟು ಹೋಗ್ತಾ ಇದ್ದೀ? ಬಾ ಇಲ್ಲಿ.
ಆ ಸ್ವರ ಕೇಳಿರುವಂತಹ ಆ ಸ್ತ್ರೀ ತಕ್ಷಣವೇ ಓಡುತ್ತಾ ಓಡುತ್ತಾ ಹಿಂದಕ್ಕೆ ಬರ್ತಾಳೆ. ಏನಮ್ಮ, ಆಲಸ್ಯವಾಗಿದ್ದಕ್ಕೆ ಅನುಮಾನ ಪಡುತ್ತಾ ಹೋಗ್ತಾ ಇದೀಯಾ? ನೀನು ನನ್ನ ತೋಟವನ್ನು ನೋಡಿ ಆ ತೋಟದಲ್ಲಿರುವ ಫಲ ಆಶಿಸಿರುವುದರಿಂದ, ಅಮ್ಮ, ನನ್ನ ತೋಟದಲ್ಲಿ ಒಂದು ರೀತಿಯ ದ್ರಾಕ್ಷ ಹಣ್ಣಿಲ್ಲಮ್ಮ, ನಾನಾ ವಿಧವಾದ ಹಣ್ಣುಗಳಿವೆ. ನೀನು ಎಷ್ಟೋ ಆಸೆ ಇಟ್ಟು ಕೇಳಿರುವುದರಿಂದ ಒಳ್ಳೆಯ ಫಲ ಕೊಡಬೇಕೆಂದು, ಪ್ರತಿ ವಿಧವಾದ ಹಣ್ಣನ್ನು ನೀನು ಟೇಸ್ಟ್ ಮಾಡಬೇಕೆಂದು, ಪ್ರತಿ ವಿಧವಾದ ಆ ದ್ರಾಕ್ಷೆ ಆ ಹಣ್ಣುಗಳನ್ನು ಕಡಿಯುವುದಕ್ಕಾಗಿ ಹುಡುಕಿ ಹುಡುಕಿ ಕಡಿಯುವುದಕ್ಕಾಗಿ ನನಗೆ ಸ್ವಲ್ಪ ಟೈಮ್ ಹಿಡಿಯುತ್ತಮ್ಮ. ಇಗೋ, ಈ ತಟ್ಟೆ ತುಂಬ ನಿನಗೆ ದ್ರಾಕ್ಷಿ ಹಣ್ಣು ಕೊಡ್ತಿದ್ದೇನೆ. ಈ ವಾರವಿಡೀ ಹೊಟ್ಟೆ ತುಂಬ ನೀನು ತಿನ್ನಬಹುದು. ಒಂದೊಂದು ಒಂದೊಂದು ವಿಧವಾದಂತಹ ದ್ರಾಕ್ಷೆಯ ಗೊಂಚಲಾಗಿವೆ ಅಮ್ಮ ಎಂದು ಹೇಳಿ ಆ ಬುಟ್ಟೆಯ ತುಂಬ ದ್ರಾಕ್ಷೆ ಹಣ್ಣನ್ನು ಕೊಡುತ್ತಾ ಹೇಳುತ್ತಾನೆ, ಈ ಆಲಸ್ಯ ನಿನಗೆ ಆನಂದ ತರುವುದಕ್ಕಾಗಿಯೇ ಅಮ್ಮ. ನಿನಗೆ ಒಳ್ಳೆ ದ್ರಾಕ್ಷೆ ಹಣ್ಣು ಕೊಡಬೇಕೆಂದೇ ನಾನು ಆಲಸ್ಯ ಮಾಡಿದೆ. ಅಪಾರ್ಥ ಮಾಡಿಕೊಂಡಿದೆಯಲ್ಲವೇ ಅಂದ. ಈ ದಿನ ಯೇಸು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ನಿಮಗೆ ಸಂಪೂರ್ಣವಾದ ಸಂತೋಷ ಕೊಡಬೇಕೆಂದು, ನಿಮ್ಮ ಪ್ರಾರ್ಥನೆಗೆ ನೀವು ಬೇಡಿದ್ದಕ್ಕಿಂತಲೂ ಆಶಿಸಿದ್ದಕ್ಕಿಂತಲೂ ಅತ್ಯಧಿಕವಾದ ದಿವ್ಯದಾನ ಕೊಡುವುದಕ್ಕಾಗಿಯೇ ನಾನು ಆಲಸ್ಯ ಮಾಡುತ್ತಿದ್ದೇನೆ. ಆದರೆ ನೀವೇನೋ ಅಪಾರ್ಥ ಮಾಡಿಕೊಳ್ತಿದ್ದೀರಿ. ಶೀಘ್ರದಲ್ಲಿಯೇ ನಿಮ್ಮ ಕಣ್ಣೀರನ್ನು ನಾನು ಒರೆಸಲಿಕ್ಕಿದ್ದೇನೆ. ನೀವು ಬೇಡಿದ್ದಕ್ಕಿಂತಲೂ ಆಶಿಸಿದ್ದಕ್ಕಿಂತಲೂ ಅತ್ಯಧಿಕವಾದ ಸಮಾಧಾನವನ್ನು, ಆಶೀರ್ವಾದವನ್ನು ನಾನು ನಿಮಗೆ ಕೊಡಲಿಕ್ಕಿದ್ದೇನೆ ಎಂಬ ಈ ಮಾತು ಎಷ್ಟು ಜನ ನಂಬುತ್ತೀರೆಂದು ಒಮ್ಮೆ ಕೈ ತೋರಿಸ್ತೀರಾ? ನನ್ನ ಕರ್ತನು ನಾನು ಬೇಡಿದ್ದಕ್ಕಿಂತಲೂ ಆಶಿಸಿದ್ದಕ್ಕಿಂತಲೂ ಶ್ರೇಷ್ಠವಾದದ್ದನ್ನೇ ಕೊಡುವುದಕ್ಕೋಸ್ಕರವೇ ಆಲಸ್ಯ ಮಾಡ್ತಿದ್ದಾರೆ ಅನ್ನುವಂಥವರು ನಂಬುವುದಾದರೆ ನನ್ನೊಂದಿಗೆ ಪ್ರಾರ್ಥಿಸುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನೀವು ಎಷ್ಟು ಒಳ್ಳೆ ದೇವರಾಗಿದ್ದೀರಿ, ಎಷ್ಟು ಒಳ್ಳೆ ದೇವರಾಗಿದ್ದೀರಿ ಅಪ್ಪ. ಆಲಸ್ಯಗಳನ್ನು ಕೂಡ ಅಮೃತವನ್ನಾಗಿ ಮಾರ್ಪಡಿಸುವ ದೇವರಾಗಿದ್ದೀರಿ. ಈ ದಿನ ನಮ್ಮ ಮಧ್ಯದಲ್ಲಿ ಯಾರಾದರೂ ಇದ್ದಿರಬಹುದು, ನಮ್ಮ ಜೀವಿತದಲ್ಲಿ ಆಲಸ್ಯವಾಗ್ತಿದೆ ಎನ್ನುವಂಥವರು, ನಾವು ಆಶಿಸಿದ್ದನ್ನು ಹೊಂದಿಕೊಳ್ಳಲಿಕ್ಕಾಗ್ತಿಲ್ಲ ಎನ್ನುವಂಥವರು, ನಾವು ಕೋರಿಕೊಂಡದ್ದು ಕಣ್ಣಾರೆ ಕಾಣ್ಲಿಕ್ಕಾಗ್ತಿಲ್ಲ ಅನ್ನುವಂಥವರು, ದಿನೇ ದಿನೇ ನಮ್ಮ ಆಸೆಗಳೆಲ್ಲ ಅಡಗಿಸಲ್ಪಡ್ತೀವಿ ಅನ್ನುವಂಥವರು, ನಿರಾಶೆ ನಿರುತ್ಸಾಹ ನಮ್ಮನ್ನು ದಿನೇ ದಿನೇ ಕೊರಗಿಸುತ್ತಿದೆ ಅನ್ನುವಂಥವರು, ದೇವರೇ, ನಿರಾಶರಾಗಿರುವ ಸಮಯದಲ್ಲಿ ನಿರೀಕ್ಷೆ ಉಂಟಾಗುವಂತೆ ಮಾತನಾಡಿದ್ದೀರಿ ದೇವರೇ. ನಮ್ಮ ಹೃದಯದಲ್ಲಿರುವ ಸ್ಥಿತಿಯನ್ನು ನೋಡಿ ಆದರಣೆ ಕೊಡುವ ಮಾತುಗಳಿಂದ ಮಾತನಾಡಿದ್ದೀರಿ. ಮರಳು ಕಾಡಿನಲ್ಲಿ ನದಿಗಳನ್ನು ಪ್ರವಹರಿಸುವ ಮಾತುಗಳಿಂದ ಮಾತನಾಡಿದ್ದೀರಿ. ಈ ನಿನ್ನ ದಾಸನು ನುಡಿಯುತ್ತಿರುವ ಮಾತುಗಳು ನಿನ್ನ ವಾಕ್ಯವಾಗಿವೆ ಎಂದು ನಂಬುತ್ತಿದ್ದೇನೆ ದೇವರೇ.
ನೀವು ನುಡಿದ ಪ್ರಕಾರವೇ ಶೀಘ್ರದಲ್ಲಿಯೇ ನಮ್ಮ ಕಣ್ಣೀರನ್ನು ಒರೆಸಲಿಕ್ಕಿದ್ದೀರೆಂದು, ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಕೊಡ್ಲಿಕ್ಕಿದ್ದೀರೆಂದು, ನಾವು ಬೇಡಿದ್ದಕ್ಕಿಂತಲೂ ಶ್ರೇಷ್ಠವಾದ ಉತ್ತರ ಕೊಡುವುದಕ್ಕಾಗಿ ಆಲಸ್ಯ ಮಾಡುತ್ತಾ ಇದ್ದೀರೆಂದು ದೇವರೇ ನಾವು ನಂಬಿಕೆ ಇಡುತ್ತಿದ್ದೇವೆ. ನಮ್ಮ ನಂಬಿಕೆಯನ್ನು ಘನಪಡಿಸಿರಿ ದೇವರೇ. ಮಾರ್ತಳಿಗೆ ನೀವು ಹೇಳಿದ್ದೀರಿ, ಮಾರ್ತಳೇ, ನೀನು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿ ಅಂದಿದ್ದೀರಿ. ಯೇಸುವೇ, ಈ ದಿನ ನಿಮ್ಮ ಮಕ್ಕಳೆಲ್ಲರೂ ನಂಬುತ್ತಿದ್ದಾರೆ, ನಿಮ್ಮನ್ನೇ ನಂಬುತ್ತಿದ್ದಾರೆ. ನಿಮ್ಮ ಮಹಿಮೆಯನ್ನು ತೋರಿಸಿರಿ ದೇವರೇ. ನಿಮ್ಮ ದಾಸನು ನುಡಿದಿರುವ ಈ ಮಾತುಗಳನ್ನು ನಿರೂಪಿಸಿರಿ ದೇವರೇ, ದೃಢಪಡಿಸಿರಿ. ಈ ವಾಕ್ಯವನ್ನು ದೇವರೇ ನೀವು ಮುದ್ರಿಸಿ ನಮ್ಮ ಜೀವಿತದಲ್ಲಿ ಹಿಂದೆ ಎಂದೂ ಕಾಣದಂತಹ ಆಶೀರ್ವಾದಗಳನ್ನು ಅನುಗ್ರಹಿಸಿರಿ ಎಂದು ನಿಮಗೆ ಸಕಲ ಮಹಿಮೆ ಘನತೆ ಪ್ರಭಾವಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.